ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನೆಲ್ ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮಾಜಿ ಸೈನಿಕರೊಬ್ಬರಿಗೆ ಚಿತ್ರದುರ್ಗ ಟೋಲ್ ಪ್ಲಾಜಾದಲ್ಲಿ ನಿರಾಕರಣೆ. ಗುರುತಿನ ಚೀಟಿ ತೋರಿಸಿದರೂ ಕೂಡ ಕ್ಯಾರೆ ಅನ್ನದ ಟೋಲ್ ಸಿಬ್ಬಂದಿಗಳು. ಮಾಜಿ ಸೈನಿಕ ಎಂ ವಾಸಣ್ಣರವರು ಇತ್ತೀಚೆಗೆ ಬೆಂಗಳೂರಿನಿಂದ ಚಿತ್ರದುರ್ಗ ಮಾರ್ಗವಾಗಿ ಹೊನ್ನಳ್ಳಿಗೆ ಬರುವ ಸಂದರ್ಭದಲ್ಲಿ ಚಿತ್ರದುರ್ಗ ಟೋಲ್ ಪ್ಲಾಜಾದಲ್ಲಿ ನಿರಾಕರಿಸಿದ ವೇಳೆ ವಾಗ್ವಾದಕ್ಕಿಳಿದಿದ್ದಾರೆ. ನಾನು ಮಾಜಿ ಸೈನಿಕ, ಟೋಲ್ನಲ್ಲಿ ಹಣ ಪಾವತಿಸುವುದಿಲ್ಲ ಎಂದು ಹೇಳಿದ ಮಾಜಿ ಸೈನಿಕರ ಮೇಲೆ ಟೋಲ್ ಅಧಿಕಾರಿಗಳು, ಟೋಲ್ ಸಿಬ್ಬಂದಿಗಳು ಕಾಲ್ ಕೆದರಿ ಜಗಳಕ್ಕೆ ಬಂದಿದ್ದಾರೆ. ಹಾಗಾದರೆ ಈ ವಿಡಿಯೋದಲ್ಲಿ ಮೂಡಿ ಬಂದಿರುವ ಎಲ್ಲಾ ವಿಡಿಯೋಗಳನ್ನು ತಾವೇ ವೀಕ್ಷಣೆ ಮಾಡಿ. ಮಾಜಿ ಸೈನಿಕರೊಬ್ಬರಿಗೆ ಮಾಡಿದ ಅವಮಾನವನ್ನ ತಾವೇ ನೋಡಿ.
ಬಿಡಲ್ಲ ಅಂದ್ಮೇಲೆ ಏನ? ಹಾ? ಈಗ ಸರ್ ಬಿಡಲ್ಲ ಅಂದ್ಮೇಲೆ ನಾವ್ ಯಾರಿಗೆ ಕಂಪ್ಲೇಂಟ್ ಮಾಡಕ? ಮತ್ತೆ ಈಗ ತಡಿ ಸರ್, ಆರ್ಡರ್ ಕಾಪಿ ಕೊಡ್ಬೇಕು ತಾನೆ? ಸರ್ ಸರ್ ಕೊಡಕ್ಕಾಗಲ್ಲ ಅಂದ್ರೆ ರೈಟಿಂಗ್ಸ್ ಅಲ್ಲಿ ಕೊಡ್ಬೇಕು ತಾನೆ? ಕೊಡಕ್ಕಾಗಲ್ಲ ಅಂದ್ರೆ ರೈಟಿಂಗ್ಸ್ ಅಲ್ಲಿ ಕೊಡ್ಬೇಕು. ಅಲ್ಲಿ ನೆಟ್ ಮಾತಾಡೋದಲ್ಲ. ಈಗ ತಡೆ, ಈಗ ತಡೆ, ಕೊ- ರೆಕಾರ್ಡ್ ಸ- ಇದು- ಇದು ಕೊಡ್ರಿ ಅಪ್ಪ, ರೈಟಿಂಗ್ಸ್ ಕೊಡ್ರಿ. ಏನ ಏನ ಯಾರು ಸಹ ಫೀಸ್ ಅಲ್ಲ ಬುಜ್ಜಿ, ಕೊಡಕ್ ಬರುತ್ತಾರೆ. ರೈಟಿಂಗ್ಸ್ ಕೊಡಕ್ ಬರ್ತಾರೆ. ರೈಟಿಂಗ್ಸ್ ಎಲ್ಲ ಕೊಡಲ್ಲ. ರೈಟಿಂಗ್ಸ್ ಅಲ್ಲಿ ಕೊಡ್ರಿ. ಅವರು ಸ್ಟೇಟ್ ಐಂದ ಐಂದ ಸ ಐಂದ ನಾಯಕರವರು. ಬೈಬಾರ್ದು ಬೈಬಾರ್ದು. ನಾನು ಅದಕ್ಕೆ ಒಪ್ತಾನೆ, ನಾನು ಒಪ್ತಾನೆ. ತಡೆ. ಆ? ಯಾರ ಬಿಡ್ಬೇಕಂದ್ರೆ ಸರ್ಕಾರದ ಸರ್ಟಿಫಿಕೇಟ್ ಕೊಡುತ್ತೆ, ಸರ್ಕಾರದಿಂದ ಸರ್ಟಿಫಿಕೇಟ್ ಕೊಡುತ್ತೆ. ಈಗ ಮತ್ತೆ ನಾವ್ ಯಾರಿಗೆ ಕಂಪ್ಲೇಂಟ್ ಮಾಡ್ಬೇಕು? ಮತ್ತೆ ಬಿಡಲ್ಲ ಅಂದ್ಮೇಲೆ? ಹಾ, ಈಗ ಸರ್ ಬಿಡಲ್ಲ ಅಂದ್ಮೇಲೆ ನಾವ್ ಯಾರಿಗೆ ಕಂಪ್ಲೇಂಟ್ ಮಾಡ್ಬೇಕು? ಮತ್ತೆ ಈಗ ತಡಿ ಸರ್, ಆರ್ಡರ್ ಕಾಪಿ ಕೊಡ್ಬೇಕು ತಾನೆ?